Allu arjun ಒಂದು ಸಿನಿಮಾ ಬರ್ತಿದೆ pushpa 2 ಅಂತ.
ಹಾ,
ಸೊ ಅವರು ಒಂದು ವಿವಾದ ಆಯ್ತು, ಎಲ್ಲ ಕನ್ನಡಿಗರು ರೊಚ್ಚಿಗೆದ್ಬಿಟ್ರು. ಏನಂದ್ರೆ ಸ್ಟೇಜ್ ಮೇಲೆ ಬಂದಾಗ ಅವ್ರು ಕನ್ನಡದಲ್ಲಿ ಮಾತಾಡ್ಲಿಲ್ಲ, ಇಂಗ್ಲೀಷಲ್ಲಿ ಮಾತಾಡಿದ್ರು.
ಯಾರಾದ್ರೇನ್ರಿ ನೀವು ನೋಡ್ರಿ, ಕೂಡ 200 ರೂಪಾಯಿ ಟಿಕೆಟ್ ನೀವು 3 ಅವರ್ ನೋಡ್ತೀರಾ, 2 ಅವರ್ ನೋಡ್ತೀರಾ, ಇಂಡಿಯಾ ಬಿಟ್ಟು ಇರ್ತಾರೆ.
ಹೌದು. ಹ್ಮ್.
ಸರಿ ಸರ್, ಇಲ್ಲಿ ಸೇಫ್ ಜನ ಇರೋದಿಲ್ಲ, ಸೇಫ್ ಜನ ಬಂದಿರ್ತಾರ.
ಹಾ,
ಹೌದು, ನಮ್ಮ ಕನ್ನಡ ಮತ್ತೆ ಸ್ವಲ್ಪ ಆದ್ರೂ ಆಯ್ ಕನ್ನಡಿಗರು ಖುಷಿ ಆಗುತ್ತೆ ಮನ್ಸಿಗೆ.
ಹೌದು.
ಕನ್ನಡ ನೋಡ್ತೀವಿ, ಫಿಲ್ಮ್ ಮೂವಿ ನೋಡ್ತೀವಿ.
ಕನ್ನಡ ಸಿನಿಮಾಗಳು ಯಾವ ಯಾವ ಹೀರೋ ಇಷ್ಟ?
ಹೀರೋ ಸರ್ ನಮ್ಗೆ ಯಾವ ಹೀರೋ ಆಗಿರೋದಲ್ಲ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ಮ ಹಿಂದೂ ಕನ್ನಡ ನೋಡ್ತೀವಿ.
ಹಾ, ಓಕೆ ಸರ್.
ನಮ್ಗೆ ಹೀರೋ ಅವರೇ ಬೇಕು, ಹೀರೋ ಬೇಕು ಅಂತ ಸರ್ ಜನ ಒಂದ್ ಮತ್ತೆ ತಿಳ್ಕೊಳ್ಳಿ, ಯಾಕೆ ಅವರೇ ಹೀರೋ ಬೇಕು ಅಂತ ಕೇಳ್ತೀವಿ ನೀವು?
ಹಾಂ ಹಾಂ,
ಅವರೇ ಹೀರೋ ಬೇಕು, ನಮ್ ಕನ್ನಡ ಇಂಡಸ್ಟ್ರಿ ಬೆಳಿಬೇಕ್ರಿ. ಯಾರಾದ್ರೇನ್ರಿ ನೀವು ನೋಡ್ರಿ, ಕೂಡ 200 ರೂಪಾಯಿ ಟಿಕೆಟ್ ನೀವು 3 ಅವರ್ ನೋಡ್ತೀರಾ, 2 ಅವರ್ ನೋಡ್ತೀರಾ, ಇಂಡಿಯಾ ಬಿಟ್ಟು ನೋಡ್ರಿ ಟಿವಿ ಫಿಲ್ಮ್ ನೀವು 2 ಅವರ್ಗೆ ಎಷ್ಟು ಕೊಟ್ಟು ಬೇಡ, ನಮ್ಗೆ ಏನ್ ಮೈಂಡ್ ರಿಲ್ಯಾಕ್ಸ್ ಬೇಕು, ನಮ್ಗೆ ರಿಲ್ಯಾಕ್ಸ್ ಬೇಕು.
ಹೌದು. ಹ್ಮ್. ಎಂಟರ್ಟೈನ್ಮೆಂಟ್ ಬೇಕು.
ಅದ್ ನೋಡಿ ಫಿಲ್ಮ್ ನೋಡಿ ಆಚೆ ಬರಬೇಕು, ಅವನೇ ಬೇಕು ಇವರೇ ಬೇಕು ಅಂತ ತಪ್ಪವಲ್ಲ
ಓಕೆ, ಈ ಫ್ಯಾನ್ಸ್ ವಾರ್ ಮಾತಾಡ್ತಾರೆ ಈಗ, ನಮ್ಮ ಬಾಸ್ ಗ್ರೇಟು, ನಮ್ಮ ಬಾಸ್ ಗ್ರೇಟ್ ಅಂತಾರೆ ಕೆಲವರು.
ಸರ್. ಅವ್ರವ್ರ ವೈಯಕ್ತಿಕ ಅದಲ್ಲ, ಅವ್ರ ಏನ್ ಮನ್ಸಿಗೆ ಇಷ್ಟ ಇರ್ತಾರೆ.
ಓಕೆ
ಬಟ್ ನಮ್ಗೆ ಸರ್ ನಮ್ ಕನ್ನಡ ಇಂಡಸ್ಟ್ರಿ ಬೇಕು ಅಷ್ಟೇ ನಾವು.
ಸರ್, ಈಗ ನೀವು ಕನ್ನಡ ಇಂಡಸ್ಟ್ರಿ ಒಂದು ಪ್ರಶ್ನೆ ಹೇಳ್ತೀನಿ. ಈಗ Allu arjun ಒಂದು ಸಿನಿಮಾ ಬರ್ತಿದೆ pushpa 2 ಅಂತ.
ಹಾ
ಸೊ ಅವರು ಒಂದು ವಿವಾದ ಆಯ್ತು, ಎಲ್ಲ ಕನ್ನಡಿಗರು ರೊಚ್ಚಿಗೆದ್ಬಿಟ್ರು. ಏನಂದ್ರೆ ಸ್ಟೇಜ್ ಮೇಲೆ ಬಂದಾಗ ಅವ್ರು ಕನ್ನಡದಲ್ಲಿ ಮಾತಾಡ್ಲಿಲ್ಲ, ಇಂಗ್ಲೀಷಲ್ಲಿ ಮಾತಾಡಿದ್ರು. ಈಗ ಬೇರೆ ಕಡೆ ತಮಿಳಿಗೆ ಹೋದ್ರೆ ಮತ್ತೆ ತೆಲುಗುಗೆ ಹೋದ್ರೆ ಅವ್ರವ್ರ ಭಾಷೆಯಲ್ಲಿ ಮಾತಾಡ್ತಾರೆ ಇವ್ರು ಹೋಗಿ.
ಹೌದು
ಬಟ್ ಅದೇ ಕರ್ನಾಟಕಕ್ಕೆ ಬಂದ್ರೆ ಇಂಗ್ಲೀಷಲ್ಲಿ ಮಾತಾಡ್ತಾರೆ.
ಸರ್, ಯಾವಾಗ ಮಾತಾಡಿದೆ ನಮ್ಗೆ ನಮ್ಮ ಫಿಲ್ಮ್ ಇಷ್ಟು ಇಂಟ್ರೆಸ್ಟ್ ಗೊತ್ತಿಲ್ಲ, ನಾನು ಏನೋ ನೋಡಿಲ್ಲ ನಾನು, ತಪ್ಪದು. ನಮ್ಮ ಕನ್ನಡ ಮತ್ತೆ ಸ್ವಲ್ಪ ಆದ್ರೂ ಆಯ್ ಕನ್ನಡಿಗರು ಅಂದ್ರೆ ಖುಷಿ ಆಗುತ್ತೆ ಮನ್ಸಿಗೆ.
ಹೌದು.
ಕನ್ನಡ ಬರಲ್ಲ ಅಂದ್ರು ಅವ್ರು ಮಾತಾಡೋದು ಖುಷಿ ಆಯ್ತು ನಮ್ಗೆ, ಸಾಕು ನಮ್ಗೆ
ಹ್ಮ್ ಹ್ಮ್. ಬಟ್ ಏನಂದ್ರೆ ಕೆಲವರು ಹೆಂಗಿದ್ರು ಕನ್ನಡದವರು ಎಲ್ಲ ಮಿಕ್ಸ್, ಬೆಂಗಳೂರಲ್ಲಿ ಎಲ್ಲ ಮಿಕ್ಸ್ಡ್ ಇದ್ದಾರೆ, ಹೆಂಗಿದ್ರು ನೋಡ್ತಾರೆ ನಮ್ಮ ಭಾಷೆ ಸಿನಿಮಾನ, ಏನ್ ಕನ್ನಡದಲ್ಲಿ ಮಾತಾಡೋದು, ಒಂದು ಉದಾಸೀನ ಮಾಡ್ತಾರೆ ಅಂತ ಅನ್ಸುತ್ತೆ.
ಸರ್. ಅದು ಬಟ್ ಯಾವ್ದು ಕನ್ನಡ ಬಿಟ್ಕೊಳ್ಳೋಲ್ಲ, ಬರಲ್ಲ, ನಾವು ಬರಲ್ಲ. ನಾವು ನಮ್ಗೆ ಏನ್ ಬೇಕು, ನಮ್ ಕನ್ನಡ ಬೇಕು.
ಹ್ಮ್
ನಾವು ಕನ್ನಡ ಬಿಟ್ಟು ಯಾವ್ದು ಕನ್ನಡ ಇರಲ್ಲ ನಾವು ಸರ್. ಇಲ್ಲಿ ಎಷ್ಟು ಜನ ಸರ್ ನಿಮ್ಗೆ ಗೊತ್ತಿಲ್ಲ, ನೀವು ಎಲ್ಲಾ ಕಡೆ ಹೋಗಿಲ್ಲ ಅನ್ಸುತ್ತೆ. ನೀವು ಎಲ್ಲಾ ಕಡೆ ಹೋಗಿ ಎಲ್ಲಾರು ಊಟ ಮಾಡಿದ್ರೆ ನೋಡಿದ್ರೆ ನೆಮ್ಮದಿ ಊಟ ಸಿಗುತ್ತೆ ನಿಮ್ಗೆ. ಇಲ್ಲಿ ಬಂದು ಊಟ ಮಾಡಿ ಬೆಂಗಳೂರಲ್ಲಿ 30 ರೂಪಾಯಿ ಕೂಡ ರೈಸ್ ಕೊಡ್ತಾರೆ, ಸಾಂಬಾರ್ ಕೊಡ್ತಾರೆ, ಊಟ ಮಾಡ್ತೀರಾ.
ಹ್ಮ್
ಅದೇ ನೀವು ಹೋದ್ರೆ ರೈಸ್ ಕಡೆ ಕಡೆ ಒಂದ್ ರೈಸ್ ಬಂದು 30 ರೂಪಾಯಿ ಕೊಡ್ತಾರೆ, ದಾಲಿಗೆ ಬಂದು 120 ರೂಪಾಯಿ ತಗೊಂತಾರೆ.
ಹ್ಮ್ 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 ಸಪ್ರೇಟ್ ಚಾರ್ಜ್ ಮಾಡ್ತಾರೆ,
ಹಾ, ಇಲ್ಲಿ ಬಂದು ತಿಂದ್ರೆ ಅದಕ್ಕೆ ಜನ ಬಂದು ಇಲ್ಲಿ ಬೆಂಗಳೂರು ಕರ್ನಾಟಕ ಬೆಲೆ ಇದೆ.
ಅದಕ್ಕೆ ಎಲ್ಲ ಬಂದು ಇಲ್ಲೇ ಸೇರ್ಕೊಂಡಿರೋದು.
ಹೌದು ಸತ್ಯ. ಎಲ್ಲಿ ಭೂಕಂಪ ಆಗಲ್ಲ, ಎಲ್ಲಿ ಮಳೆ ಆಗಲ್ಲ.
ಹಾ,
ಯಾಕೆ ಹೇಳ್ರಿ, ನಮ್ ಬೆಂಗಳೂರು ನಮ್ ಕರ್ನಾಟಕ ಇದೆ ಜನ Sir.
ಫುಲ್ ಸೇಫೆಸ್ಟ್ ಪ್ಲೇಸ್ ಅಂತೀರಾ? Safest place.
Sir safe ಜನ ಸೇರ್ತಾರೆ ಸರಿ ಸರ್. ಇಲ್ಲಿ ಸೇಫ್ ಜನ ಇರೋದಿಲ್ಲ, ಸೇಫ್ ಜನ ಬಂದಿರ್ತಾರ.
ಹಾ.
ಇಲ್ಲಿ ಬೆಂಗಳೂರು ಕರ್ನಾಟಕ ನಮ್ಮ ಸೇಫ್ ಇದೆ.
ಹ್ಮ್ ಹ್ಮ್.
ಸರ್, ಇದು ಈ ಉಪೇಂದ್ರ ಅವ್ರದ್ದು ವಾರ್ನರ್ಸ್ ಅಂತ ರಿಲೀಸ್ ಮಾಡಿದ್ರು ಮೊನ್ನೆ.
ಯಾವ್ದು
ಉಪೇಂದ್ರ ಯುವ ಸಿನಿಮಾದು ವಾರ್ನರ್ ಅಂತ ರಿಲೀಸ್ ಮಾಡಿದ್ರು, ನೋಡಿದ್ರ ಸರ್?
ನೋಡಿಲ್ಲ ಸರ್, ಗೊತ್ತಿಲ್ಲ ನಮ್ಗೆ, ನೋಡಿಲ್ಲ ಸರ್. ಬಟ್ ಉಪಯೋಗ ನಮ್ಗೆ ಸರ್, ನಾವು ಆ ಯಪ್ಪ ಏನ್ ಮಾಡಿದ್ರೆ ಖುಷಿ ನಮ್ಗೆ,
ಹಾ,
ಅಲ್ಲ, ಯುವ ಸಿನಿಮಾ 20.
ಏನ್ ಮಾಡಿದ್ರೆ ಖುಷಿ. ಯಾಕೆ ಗೊತ್ತಾ, ರಿಯಾಲಿಟಿ ನಮ್ ತರ ಎಸ್ ಆರ್ ನೋ ಹಂಗಿರ್ಬೇಕು ಮನುಷ್ಯ.
ಓಕೆ ಸರ್, ನಿಮ್ಮ ಹೆಸರು?
ಸರ್ ನವೀನ್ ಕುಮಾರ್ ಅಂತ
ಓಕೆ, thank you. ಚೆನ್ನಾಗಿ ಮಾತಾಡಿದ್ರಿ ಕರೆಕ್ಟಾಗಿ. ಅಂದ್ರೆ ನೀವು ಹೇಳ್ದಂಗೆ ಉಪೇಂದ್ರ ಥರನೇ ಮಾತಾಡಿದ್ರಿ.
ಸತ್ಯ ಇರೋ ಸರ್, ಸುಳ್ಳ ಕೇಳೋಣ.
ಹಾಂ ಹಾಂ.
ಇರೋದ್ 3 ದಿನ ಬಾಳು, ನೆಮ್ಮದಿಗೆ ಬಾಳ್ಬೇಕು, ಕಷ್ಟ ಕುಡಿಬೇಕು.
ಹ್ಮ್.
ಇದೇ ನಮ್ಮ ಆಫೀಸು, ಇಲ್ಲೇ ಇರೋದು ಸರ್.
ಏನು ಕೆಲಸ ಮಾಡ್ತೀರಾ?
Sir layout estate layout
Real estate. ಹಾಂ ಹಾಂ. ಸರ್, ನಿಮ್ಮ ನೇಟಿವ್ ಯಾವುದು, ಸ್ವಂತವರು?
ಬೆಂಗಳೂರೇ ಸರ್.
ಪ್ರಾಪರ್?